एक दंत दयावंत चार भुजाधारी, एक दंत दयावंत चार भुजाधारी, माथे पर तिलक सोहे। एक दंत दयावंत चार भुजाधारी, एक दंत दयावंत चार भुजाधारी, माथे पर तिलक सोहे। एक।
ಹೇಳು.
ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಉತ್ತರ ಭಾಗದಲ್ಲಿ ಸರ್, ನೀವು ಪ್ರತಿ ವರ್ಷದಂತೆ ಇವತ್ತು ಸುಮಸ್ತೆಸ್ತು ಗಣೇಶ ಗೆಳೆಯರ ಬಳಗದಿಂದ ಗಣೇಶ ಕೂರಿಸಿದ್ದೀರಿ ಸರ್. ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ? ಈ ವರ್ಷದ ವಿಶೇಷ ಏನು ಸರ್?
ನಮ್ಮ ನಮಸ್ತೆಸ್ತು ಗಣೇಶ ಗೆಳೆಯರ ಬಳಗ B B M P complex ಮುಂಗ ಮುಂಭಾಗದಲ್ಲಿ ಎಂಟನೇ ವರ್ಷದ ಅದ್ಧೂರಿ ಗಣೇಶೋತ್ಸವ ಕಾರ್ಯಕ್ರಮ ಈಗ ಇವತ್ತು ಎರಡನೇ ದಿವಸ ನಡೀತಾ ಇದೆ. ನಿನ್ನೆ ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮಧ್ಯಾಹ್ನ ರಂಗೋಲಿ ಕಾಂಪಿಟೇಷನ್ ಇತ್ತು ಹಾಗೂ ಸಂಜೆ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಇಲ್ಲಿ ಅವಕಾಶ ಕೊಡಬೇಕು ಅಂತ. ಯಾಕಂದರೆ ನೀವು ನೋಡಿರಬೇಕು, ಎಲ್ಲ ಗಣೇಶಗಳಲ್ಲಿ ಈ ಆರ್ಕೆಸ್ಟ್ರಾ ತಗೊಂಬರ್ತಾರೆ, ನಗೆ ಹಬ್ಬ ತಗೊಂಬರ್ತಾರೆ, ದಿನನಿತ್ಯ ಅದೇ ಹಾಡುಗಳು, ಅದೇ ನಗು. ಹಾಗಾಗಿ ನಾವು ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ದಿಟ್ಟಿನಲ್ಲಿ ನಿನ್ನೆ ನಾವು ಮಹಿಳೆಯರಿಗೆ ಮಧ್ಯಾಹ್ನ ರಂಗೋಲಿ ಕಾರ್ಯಕ್ರಮ, ಸಂಜೆ ಸ್ಥಳೀಯ ಪ್ರತಿಭೆಗಳು, ನಮ್ಮ ಸುತ್ತಮುತ್ತಲಿನ ಮಕ್ಕಳು ಬಂದು ಇಲ್ಲಿ ಡ್ಯಾನ್ಸ್ ಆಡಿದ್ರು, ಏಕಪಾತ್ರ ಅಭಿನಯ ಮಾಡಿದ್ರು, ಭರತನಾಟ್ಯ ಮಾಡಿದ್ರು, ಕೂಚಿಪುಡಿ ನೃತ್ಯ ಮಾಡಿದ್ರು. ಹೀಗೆ ಪ್ರತಿಭೆಗಳು ಸಾಕಷ್ಟಿದೆ ನಮ್ಮಲ್ಲಿ. ಅದಕ್ಕೆ ನಾವು ಅವಕಾಶ ಕೊಟ್ಟರೆ ಭಾಳ ಮುಂದೆ ಬರ್ತಾರೆ, ನಮ್ಮ ದೇಶದಲ್ಲಿ ಅವರು ಹೆಮ್ಮೆಯಾಗಿ ಮುಂದೆ ಬೆಳೀತಾರೆ ಅನ್ನೋ ಒಂದು ಕಾರಣಕ್ಕೆ ನಾವು ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದೀವಿ. ನಮ್ಮ ಎರಡನೇ ದಿವಸದ ಕಾರ್ಯಕ್ರಮ ಭಾಳ ಮುಖ್ಯವಾದ ಕಾರ್ಯಕ್ರಮ. ಪ್ರತಿ ವರ್ಷ ನಾವು ಇಲ್ಲಿ ಅನ್ನದಾನ ಇಟ್ಕೊಂಡಿರ್ತೀವಿ. ನಮ್ಮ ಶಾಸಕರಾದಂಥ ಶ್ರೀಯುತ ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಎಂಟು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಭಾಳ ಅದ್ಭುತವಾಗಿ ನಡೀತಾ ಇದೆ ಕಾರ್ಯಕ್ರಮಗಳು. ಅದೇ ರೀತಿಯಾಗಿ ನಮ್ಮ ಈ ಸುತ್ತಮುತ್ತಲಿನ ವರ್ತಕರು, ದಾನಿಗಳು ಎಲ್ಲ ಬಹಳಷ್ಟು ಜನ, ನಾವು ಎಲ್ಲೇ ಯಾರ ಹತ್ರನೂ ಹೋಗಿ ಕಲೆಕ್ಷನ್ ಅನ್ನೋದು ಮಾಡೋದಿಲ್ಲ. ನಾವು ಈ ರೀತಿ ಗಣೇಶ ಮಾಡ್ತಾ ಇದೀವಿ ಅಂತ ಅನೌನ್ಸ್ ಮಾಡಿದ್ರೆ ತಾವಾಗೆ ದವಸ ಧಾನ್ಯಗಳಿಂದ ಹಿಡಿದು ಎಲ್ಲ ರೀತಿಯ ಸಹಕಾರ ನಮ್ಗೆ ಇಲ್ಲಿ ವರ್ತಕರು ಎಲ್ಲ ಮಾಡ್ತಾ ಇದ್ದಾರೆ. ಅದೇ ನಮ್ಗೆ ಮೈನ್ ಸ್ಪಾನ್ಸರ್ಸ್ ಕೂಡ ಬಹಳಷ್ಟು ಜನ ಇದ್ದಾರೆ. ನಾವು ಏನು ಅವ್ರು ಫೋರ್ಸ್ ಮಾಡದೇ ಇದ್ರು ಅವರಾಗ ಅವರೇ ಬಂದ್ಬಿಟ್ಟು ನಮಗೆ ಇಲ್ಲಿ ಇವತ್ತು ಅನ್ನದಾನ ನೀವೇ ನೋಡ್ತಾ ಇರ್ಬೋದು. ಸುಮಾರು ಈಗ ಆಲ್ರೆಡಿ ಒಂದು ನಾಲ್ಕು ಸಾವಿರ ಜನ ಊಟ ಮಾಡಿದ್ದಾರೆ. ಇನ್ನೂ ಒಂದು ಎರಡು ಸಾವಿರ ಜನ ಇಲ್ಲಿದ್ದಾರೆ. ಪ್ರತಿ ವರ್ಷ ನಾವು ಒಂದು ಎರಡೂವರೆ ಮೂರು ಸಾವಿರ ಅನ್ಕೊಳ್ತಾ ಇದ್ವಿ. ಈ ವರ್ಷ ಒಂದು ನಮ್ಮ ಟಾರ್ಗೆಟ್ ಒಂದು ಏಳು ಸಾವಿರ ಜನ ಏನೋ ರೀಚ್ ಆಗಂಗೆ ಕಾಣ್ತಾ ಇದೆ. ಇನ್ನು ಮುಂದಿನ ವರ್ಷಗಳು ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸ್ಬೇಕಂತ ನಾವೆಲ್ಲ ಅನ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಸಂಘದ ಪ್ರತಿಯೊಬ್ಬ ಪದಾಧಿಕಾರಿಯು ಭಾಳ ಒಂದು ಸಪೋರ್ಟ್. ಯಾರೂ ನನ್ಗೆ ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ ಅನ್ನೋ ಅಂತ ಮಾತಾಡೋದಿಲ್ಲ. ಯಾರಿಗೆ ಏನೇ ಕೆಲಸ ಕೊಟ್ಟರು ಎಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಈ ಮೂಲಕ ಒಂದು ಧನ್ಯವಾದಗಳನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಾಳೆ ನಾಳೆ ಬೆಳಿಗ್ಗೆ ನಮ್ಮ ಒಂದು ಗಣೇಶನ ವಿಸರ್ಜನೆ ಕಾರ್ಯಕ್ರಮ ಇದೆ.
ಸರ್, ಇತ್ತೀಚಿನ
ಅದೊಂದು ಬಹಳ ಅದ್ಧೂರಿ ಕಾರ್ಯಕ್ರಮ ಇರುತ್ತೆ. ನೂರ ಒಂದು ಗಣೇಶಗಳು ಬರುತ್ತೆ. ಅದ ಆ ಗಣೇಶಗಳ ಪೈಕಿ ನಮ್ಮ ಗಣೇಶ ಮೊದಲನೇ ಗಣೇಶನಾಗಿ ಮುಂದೆ ಬಂದು ನಮ್ಮ ಒಂದು ವಾದ್ಯಗೋಷ್ಠಿಗಳ ತಂಡ ಸುಮಾರು ಒಂದು ಕಿಲೋಮೀಟರ್ವರೆಗೂ ಹೋಗುತ್ತೆ. ಅಷ್ಟು ರೀತಿಯಾದ ಚಂಡೆ ಇರುತ್ತೆ, ಭರತ ಇದು ಕೀಲು ಕುದುರೆ, ಬೊಂಬೆಗಳು, ನಂದಿಕೋಲು, ಎಲ್ಲ ಥರದ್ದು, ಡೊಳ್ಳು ಕುಣಿತ, ಮತ್ತೊಂದು ಏನೇನು ನಾಸಿಕ್ಕು, ಮುಂಬೈ, ಆಮೇಲೆ ತಮಟೆ, ಎಲ್ಲ ರೀತಿ ವಾದ್ಯಗಳು ಬರ್ತಾ ಇದೆ. ಹಾಗಾಗಿ ನಾಳೆ ಎಲ್ಲ ಹೆಚ್ಚಿನ ಜನ ಸಾರ್ವಜನಿಕರು ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇವಾಗ ಇತ್ತೀಚಿನ ದಿನಗಳು ಏನಾಗ್ತಾ ಅಂದರೆ ಗಣೇಶ ಉತ್ಸವದಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೀತಾ ಇದೆ ಸರ್.
ಹ್ಞೂ
ಕರೆಂಟ್ ಶಾಕ್ ಹೊಡೆಯೋದಾಗಲಿ, ಇನ್ನೂ ಬೇರೆ ಬೇರೆ ಕಡೆ ಆಗ್ತಾ ಇದೆ. ಈಗ ಬ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿಗೆ ಏನು ಇಷ್ಟಪಡ್ತೀರಿ ಸರ್?
ಸರ್, ನಾವು ಹೇಳೋದು ಇಲ್ಲಿ ನೀವು ನೋಡಿರ್ಬೋದು, ವಿಶೇಷವಾಗಿ ನಾವು ಇಲ್ಲಿ ಮಹಿಳೆಯರು ಮತ್ತು ಮಕ್ಕಳಿಗೆ ಬೇರೆ ಕೌಂಟ್ರ್ ಮಾಡಿದ್ದೀವಿ, ಪುರುಷರಿಗೆ ನಾವು ಬೇರೆ ಕೌಂಟ್ರ್ ಮಾಡಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಯಾವುದೇ ಥರದ ನೂಕು ನುಗ್ಗಲಾಗಲಿ, ಯಾವುದೇ ಅಹಿತಕರ ಘಟನೆಗಳಾಗಲಿ ನಮ್ಮಲ್ಲಿ ಇದುವರೆಗೂ ನಡೆದಿಲ್ಲ, ಮುಂದೆ ಕೂಡ ನಡೆಯಲ್ಲ ಅನ್ನೋ ವಿಶ್ವಾಸ ನಮಗಿದೆ. ಯಾಕಂದರೆ ನಾವು ಬೇರೆ ಯಾರನ್ನೂ ಹೊರಗಡೆಯವ್ರನ್ನ ಕರೆಸೋದಿಲ್ಲ, ನಮ್ಮ ವಾಲಂಟಿಯರ್ಸೇ ನಮಗೆ ಮಹಾಶಕ್ತಿ. ಇಲ್ಲಿ ಪ್ರತಿಯೊಬ್ಬರು ಬಂದು ಕ್ರೌಡ್ ಮೇಂಟೆನೆನ್ಸಿಂದ ಹಿಡಿದು ಅಡುಗೆಯಿಂದ ಹಿಡಿದು ಗಣೇಶ ಉತ್ಸವದ ಇಲ್ಲಿ ಒಳಗಡೆ ಮಂಗಳಾರತಿ ಮಾಡ್ಕೊಡೋದಾಗಲಿ, ಪ್ರತಿಯೊಬ್ಬರನ್ನು welcome ಮಾಡೋದಾಗಲಿ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದೆನೂ ನಡ್ಕೊಂಡು ಹೋಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ನಾವು ಇದನ್ನು ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಭಾಳ ಅತ್ಯಗತ್ಯ. ಆದ್ದರಿಂದ ಮುಂದಿನ ದಿವಸಗಳಲ್ಲಿ ಒಳ್ಳೆ ಸಹಕಾರ ಕೊಡಬೇಕಾಗಿ ವಿನಂತಿಸ್ಕೊಳ್ತೀವಿ.
ನಿಮ್ಮ ಹೆಸರು ಸರ್?
ಏನ್ ಮಧುಸೂದನ್ ಅಂತ ಈ ನಮಸ್ತೆಸ್ತು ಗೆಳೆಯರ ಬಳಗದ ಅಧ್ಯಕ್ಷನಾಗಿದ್ದೀನಿ. ಹಾಗೂ ಅಧ್ಯಕ್ಷ ಅಂತ ನಾನೇನು ಹೇಳ್ಕೊಳ್ಳೋದಿಲ್ಲ, ಇಲ್ಲಿ ಪ್ರತಿಯೊಬ್ಬರು ಅಧ್ಯಕ್ಷರು ಪ್ರತಿಯೊಬ್ಬರು ಅಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಸಂಘದ ಅಧ್ಯಕ್ಷನಾಗಿರೋದಕ್ಕೆ ನಂಗೆ ಭಾಳ ಖುಷಿ ಕೊಡ್ತಾ ಇದೆ.